ಹಾಯ್ ಸ್ನೇಹಿತರ, welcome back to Vivekanand I A S ಮತ್ತು ಕೆ ಎಸ್ ಅಕಾಡೆಮಿ. ಯಾರು ಮೊದಲ ಬಾರಿಗೆ ಬಂದಿರೋ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ಯಾಕಂತಂದ್ರೆ ಫ್ಯೂಚರ್ದಾಗ ನಿಮ್ಗೆ ಯೂಟ್ಯೂಬ್ ಚಾನಲ್ ಹೆಲ್ಪ್ ಆಗ್ತದಂತ ಹೇಳ್ತಾ ಸ್ನೇಹಿತರ, ಆಲ್ರೆಡಿ ಕೆ ಎಸ್ ಮಿಷನ್ ಅಂತ ಪ್ರಿಲಿಮ್ಸ್ ವಿದ್ಯಾರ್ಥಿಗಳಿಗೆ ಶುರು ಮಾಡಿದ್ದೀವಿ. ಯಾರು ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆಗಿದ್ದೀರಿ, ಅದೇ ರೀತಿಯಾಗಿ ಮೇನ್ಸ್ಗೆ ಟ್ರೈ ಮಾಡತ್ತೀರಿ, ದಯವಿಟ್ಟು ವಿಡಿಯೋಗಳನ್ನ ನೋಡ್ಕೊಳ್ರಿ. ಯಾಕಂದ್ರೆ ನೀವು ಮೇನ್ಸ್ ಆನ್ಸರ್ ರೈಟಿಂಗ ಇಲ್ಲಿಂದನ ಹೆಚ್ಚಿನ ಮಾಹಿತಿ ಬರ್ದಿದ್ದೆ ಆದಲ್ಲಿ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗುವ ಸಾಧ್ಯತೆ ಇರ್ತದೆ ಸ್ನೇಹಿತರ. ಶುರು ಮಾಡೋಣ ಬನ್ರಿ ಸ್ನೇಹಿತರ. ಹಿಸ್ಟ್ರಿಯ ಸಿರೀಸ್ ಕೆ ಎಸ್ ಮಿಷನ್ನಲ್ಲಿ ಮುಂದುವರೆದಿರ್ತಕ್ಕಂಥ series K S series already ನಾಲ್ಕರಿಂದ ಐದು ವಿಡಿಯೋಗಳು ಮುಗಿಸಿಕೊಟ್ಟಿದ್ದೇವೆ. ಇದು ಆರನೇ ವಿಡಿಯೋ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ ಸ್ನೇಹಿತರ. ನಿಮ್ಮ ರೆಸ್ಪಾನ್ಸ್ ನಮಗೆ ತುಂಬ ಮುಖ್ಯ ಆಯ್ತು ಸ್ನೇಹಿತರ. ದಯವಿಟ್ಟು ಹೆಂಗೆ ವಿಡಿಯೋ ಅನ್ಸತ್ತೈತೆ ಕಮೆಂಟ್ ಹಾಕ್ರಿ, ನಾವೇನು ಡೆವಲಪ್ ಮಾಡ್ಕೋಬೇಕು ಅದನ್ನು ಸಹ ಕಮೆಂಟ್ ಹಾಕ್ರಿ, ನೋಡೋಣ, ಸಾಧ್ಯವಾದರೆ ಸುಧಾರಿಸ್ಕೊಳ್ಳೋಣ. ಶುರು ಮಾಡೋಣ ಬನ್ರಿ ಸ್ನೇಹಿತರ. ನೋಡ್ರಿ, ಭಾರತ ಉಪಖಂಡ ಸಿಂಧೂ ನಾಗರಿಕತೆ ನಂತರ ಆರ್ಯರು ಒಂದು ವಿಭಿನ್ನ ಆರ್ಯರು ಇಂಪಾರ್ಟೆಂಟ್ ಆರ್ಯರು ಒಂದು ವಿಭಿನ್ನ ಸಂಸ್ಕೃತಿಯನ್ನು ಬೆಳೆಸಿದರು. ಸಾಮಾನ್ಯ ಶಕ ಪೂರ್ವ ಎರಡು ಸಾವಿರದ ಆಸುಪಾಸಿನಲ್ಲಿ ವಾಯುವ್ಯ ದಿಕ್ಕಿನಲ್ಲಿ, ವಾಯುವ್ಯ ದಿಕ್ಕಿಗೆ ಭಾರತದ ಒಂದು ನಿಮಿಷ ಪಾಕಿಸ್ತಾನ್ ಈ ರೀತಿಯಾಗಿ ಭಾರತದ ಸ್ನೇಹಿತರ, ಈ ಭಾರತ ಈ ಇಲ್ಲಿ ಈ side this is Pakistan, Afghanistan, Turkmenistan ಈ ಕಡೆ ಐತೆ. ಈ ವಾಯುವ್ಯ ದಿಕ್ಕಿನಲ್ಲಿ ದಿಕ್ಕಿನಿಂದ ಅವರು ಭಾರತಕ್ಕೆ ಬಂದಿರಬಹುದೆಂದು ಇಲ್ಲ. ಆರಂಭಿಕಾರರು ಯಾವುದೇ ಪುರಾತತ್ವ ಆರಂಭಿಕ ಅಂದ್ರೆ ಅವರು ಏನು ಬಂದಿರಲಿಲ್ಲ, ಆರಂಭಿಕ ಆರ್ಯರು ಯಾವುದೇ ಪುರಾತತ್ವ ಮೂಲಾಧಾರವನ್ನು ಬಿಟ್ಟು ಹೋಗಿಲ್ಲ. ಆದರೆ ಅವರು ಕೊಟ್ಟಿರುವ ಶ್ರೀಮಂತ ವೈದಿಕ ಸಾಹಿತ್ಯ ಅವರ ಸಂಸ್ಕೃತಿ ಮೇಲೆ ಬೆಳಕನ್ನು ಚೆಲ್ಲುತ್ತದೆ. ವೇದಗಳಾಗಿರ್ಬೋದು, ವೇದಗಳು ಆರ್ಯರ ಮಹಾನ್ ಕೊಡುಗೆಗಳು. ವೇದಗಳಲ್ಲಿ ಎಷ್ಟದಾವ ರೀ? ನಾಲ್ಕದಾವ. ಅವು ಯಾವ್ಯಾವ ಅಂತಾನು ನೋಡೋಣ. ಸ್ವಲ್ಪ ಫೋಕಸ್ this class, ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಏನೋ ಒಂದು ಹೇಳ್ತೀನಿ, ಏನೋ ಹೇಳ್ಕೊಡೋದು ಒಂದು ಸ್ಕಿಪ್ ಮಾಡಿಬಿಡ್ತೀರಿ, ಅಲ್ಲಿ ಹೋಗ್ತದ ಮಾಹಿತಿ ಈ ಕ್ಲಾಸ್ ಇದ್ದ ನಂತರ. ತಪ್ಪು ನಮ್ಮದಿರಲ್ಲ, ನಿಮ್ಮದಿರ್ತದ, ಸರಿಯಾಗಿ ತಿಳ್ಕೊಳ್ರಿ. ಸಂಸ್ಕೃತಿಯನ್ನು ವೈದಿಕ ಸಂಸ್ಕೃತಿ ಅಂತ ಕರೀತಾರೆ. ಚಂದಂಗೆ ನೋಡ್ತಾ ಹೋಗೋಣ ಬನ್ರಿ ಸ್ನೇಹಿತರ. ಆರ್ಯರ ಮೊದಲು ಮೂಲದ ಬಗ್ಗೆ ನೋಡೋಣ. ಆರ್ಯರ ಮೂಲ ಎಲ್ಲಿಂದ, ಅವ್ರು ಹೆಂಗೆ ಬಂದರು ಸಂಪೂರ್ಣವಾಗಿ ನೋಡೋಣ. ಆರ್ಯರು ಮೂಲ ಸ್ಥಳದ ಬಗ್ಗೆ ಒಮ್ಮೆ ತಗ್ರ ಅಂದ್ರೆ ಏಕಾಭಿಪ್ರಾಯ ಇಲ್ಲ. ಹಾಗೆ ಸಿಂಧು ನಾಗರಿಕತೆ ಪ್ರತಿಯೊಂದು ಇತಿಹಾಸ ಬಗ್ಗೆ ಏಕಾಭಿಪ್ರಾಯ ಇಲ್ಲ, ಯಾಕಂದ್ರೆ ಹಲವಾರು ಇತಿಹಾಸಕಾರರು ಬೇರೆ ಬೇರೆ ಮಾಹಿತಿಯನ್ನು ನೀಡ್ತಾರೆ. ಅದೇ ರೀತಿಗೆ ಆರ್ಯರ ಮೂಲದ ಬಗ್ಗೆ ಸಹ ಏಕಾಭಿಪ್ರಾಯ ಇಲ್ಲ, ಬೇರೆ ಬೇರೆ ಮಾಹಿತಿಗಳಿರುವುದನ್ನು ನೀವು ಗಮನದಲ್ಲಿ ಇಟ್ಕೋಬಹುದು. ಆರ್ಯರು ಮೂಲತಃ ಮಧ್ಯ ಏಷ್ಯಾದ ಕ್ಯಾಸ್ಪಿಯನ್ ಸಮುದ್ರದ ಕ್ಯಾಸ್ಪಿಯನ್ ಕ್ಯಾಸ್ಪಿಯನ್ ಸಮುದ್ರದ ಹಳ್ಳಿಗಾಡಿನ ಅಲೆಮಾರಿ ದನಕಾಹಿಗಳು ಎಂದು ನಂಬ್ಯಾರ. ಕೆಲವು ಇತಿಹಾಸಕಾರರು ಹೇಳ್ತಾರೆ, ಇಲ್ಲಪ್ಪ ಅವರು ಕ್ಯಾಸ್ಪಿಯನ್ ಸಮುದ್ರ ಐತೆ, ಆ ಸಮುದ್ರದಿಂದ ಅವರು ದನಕರುಗಳನ್ನ ಸಾಕ್ತಿದ್ರ, ಅಲ್ಲಿ ಹುಲ್ಲು ಮುಗಿದ ನಂತರ ಹಂಗ ಮೇಸ್ಕೋತ ಬಂದರು, ಅವಾಗ ಭಾರತದ ವಾಯುವ್ಯ ಭಾಗಕ್ಕೆ ಬಂದು ವಾಯುವ್ಯ ಭಾಗದಿಂದ ನಮ್ಮ ಭಾರತಕ್ಕೆ ಬಂದರು ಅಂತ ಹಲವಾರು ಇತಿಹಾಸಕಾರರು ಹೇಳ್ತಾರೆ.
ಇಲ್ಲ ಐತೆ ನೋಡ್ರಿ, ಹುಲ್ಲುಗಾವಲನ್ನು ಹುಡುಕಿಕೊಂಡು ವಲಸೆ ಹೊರಟು ಭಾರತದ ಉಪಖಂಡವನ್ನು ಪ್ರವೇಶಿಸಿದರು. ಇಲ್ಲಿನ ಸ್ಥಳೀಯರಿಂದ ಪ್ರಬಲ ವಿರೋಧ ಎದುರಿಸಿದರು ಮತ್ತು ಅವರನ್ನು ದಾಸ್ಯಗಳೆಂದು ಕರೆದರು. ಆದಾಗ್ಯೂ ಅವರು ಪ್ರತಿರೋಧವನ್ನು ಎದುರಿಸಿ ಸಿಂಧೂ ನದಿ ತೀರದಲ್ಲಿ ಅಥವಾ ಸಪ್ತ ಸಿಂಧೂ ಪ್ರದೇಶದಲ್ಲಿ ನೆಲೆಸಿದರು. ಉತ್ತರ ಭಾರತದ ಬಹುಭಾಗವನ್ನು ಆವರಿಸಿ ಆರ್ಯಾವರ್ತವನ್ನು ಆರ್ಯಾವರ್ತವನ್ನು ಆರ್ಯರ ನಾಡು. ಸ್ನೇಹಿತರ, ದಯವಿಟ್ಟು ಯಾರ ಹಿಸ್ಟ್ರಿ ಫಸ್ಟ್ ಕ್ಲಾಸ್ ನೋಡ್ಕೊಂಡಿಲ್ರಿ, ಫಸ್ಟು ಮತ್ತು ಸೆಕೆಂಡ್ ಕ್ಲಾಸ್ ಅವು ದಯವಿಟ್ಟು ನೋಡ್ಕೊಳ್ರಿ. ಯಾಕಂದ್ರೆ ಭಾರತದ ಭಾರತಕ್ಕೆ ಭಾರತ ಭಾರತ ಅಂತ ಉಪಖಂಡ, ಜಂಬೂದ್ವೀಪ ಆ ಹೆಸರುಗಳು ಹೇಗೆ ಬಂದು ಅದೆಲ್ಲ ಮಾಹಿತಿ. ಇದು ಆರ್ಯಾವರ್ತ, ಆರ್ಯರ ನಾಡು ಅವರು ಆಕ್ರಮಿಸಿಕೊಂಡಿದ್ದರಿಂದ ಸೋತ ದ್ರಾವಿಡರು ದಕ್ಷಿಣಕ್ಕೆ ವಲಸೆ ಬಂದರು. ಅಲ್ಲೆಲ್ಲ ಮಾಹಿತಿ, ಹೆಚ್ಚಿನ ಮಾಹಿತಿ ನಾನು ಕೊಟ್ಟಿನಿ. ಈ ಶಾರ್ಟ್ ಆಗಿ ನೋಡು. ಅವರು ಏನು ಉತ್ತರ ಭಾರತಕ್ಕೆ ಬಂದ್ರಿ, ಅಲ್ಲಿ ಉತ್ತರ ಭಾರತ ಸಿಂಧು ನದಿಯಲ್ಲಿದ್ದರ್ರಿ. ಅವಾಗ ಏನಾದ್ರು ಅವರು ಪ್ರಬಲರಾಗಿದ್ದರು, ಅವರಿಂದ ಪೆಟ್ಟು ಅಥವಾ ಅವರಿಂದ ಸೋತು ದ್ರಾವಿಡರು ನಮ್ಮ ದಕ್ಷಿಣ ಭಾರತದ ಕಡೆಗೆ ವಲಸೆ ಬರ್ತಾರ. ಹಾಗಾದ್ರೆ ಈಗೇನಾಯ್ತು, ದ್ರಾವಿಡರು ದಕ್ಷಿಣಕ್ಕಿದ್ದರೆ ದ್ರಾವಿಡರು ದಕ್ಷಿಣಕ್ಕಿದ್ದರೆ ಆರ್ಯರು ಯಾವ ಕಡೆ ಇದ್ದರು? ಉತ್ತರಕ್ಕಿದ್ದರು. ಆದ್ದರಿಂದ ಅದನ್ನು ಆರ್ಯರ ವರ್ತನಾಡು ಅಥವಾ ಆರ್ಯರ ನಾಡು ಎಂದು ಪ್ರಮುಖವಾಗಿ ಕರೀತಾರೆ. ಸ್ನೇಹಿತರೆ, ನಾನು ಹೇಳಿದ ಸಪ್ತ ಸಿಂಧು ಅನ್ನೋ ಒಂದು ವರ್ಡ್ ಬೌಸ್ ಯೂಸ್ ಮಾಡಿದ್ರೆ, ಆ ಸಪ್ತ ಸಿಂಧು ಅಂದ್ರೆ ಏಳು ನದಿಗಳು. ಒಂದು ಝಿಲಂ ನದಿ ಇರ್ಬೋದು, ಚಿನಾಬ್ ಇರ್ಬೋದು, ಬಿಯಾಸ್ ಇರ್ಬೋದು, ರಾವಿ, ಸಟ್ಲೇಜ್, ಸರಸ್ವತಿ, ದ್ವಿಷದ್ವತಿ. ಇದು ಇತ್ತೀಚೆಗೆ ಟ್ರೆಂಡ್ದಾಗ ಐತಿ ಸರಸ್ವತಿ ನದಿ, ಕ್ವಶನ್ ಆಗೋ ಸಾಧ್ಯತೆ ಐತಿ. ಸರಸ್ವತಿ ನದಿ ಉಗಮ ಹೊಂದದ, ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ ಕರೆಂಟ್ ಅಫೇರ್ಸ್ ಪ್ಲಸ್ ಆ್ಯಡ್ ಮಾಡ್ಕೊಂಡು ಸ್ಟಡಿ ಮಾಡ್ರಿ ನೀವು. ಓಕೆ, ಇನ್ನು ದ್ವಿಷದ್ವತಿ ನದಿ ಐತಿ, ಇದು ಸಹ ಅಲ್ಲಿ ಸಪ್ತ ಸಿಂಧು ನದಿ ಏಳು ನದಿಗಳು. ಸ್ನೇಹಿತರೆ, ಇಲ್ಲಿ ಏನೈತಿ ನೋಡ್ರಿ, ಇದು ಬಾಕ್ಸ, ಇದು ಭಾಳ ಇಂಪಾರ್ಟೆಂಟ್. ಇತಿಹಾಸಕಾರ ಮತ್ತು ಮೂಲ ಸ್ಥಳ. ಇದು ಆಲ್ರೆಡಿ ಕೆ ಎಸ್ ಅಲ್ಲಿ ಕ್ವಶನ್ ಆಗಿದೆ ಮತ್ತು ನಮ್ಮ ಪಿ ಎಸ್ ಐನಲ್ಲಿ ಸಹ ಕ್ವಶನ್ ಆಗಿದೆ ರೀ. ಅದರಿಂದ ಸರಿಯಾಗಿ ಸ್ವಲ್ಪ ನೋಡ್ಕೊಂಡು ಇಟ್ಕೊಳ್ರಿ, ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ಕೊಡ್ರಿ. ಸ್ನೇಹಿತರೆ, ಸ್ವಾಮಿ ದಯಾನಂದ ಸರಸ್ವತಿ ಅವರು ಟಿಬೆಟ್ದಿಂದ ಬಂದಾರ ಅಂತ ಹೇಳ್ತಾರೆ. ಅದೇ ಸ್ನೇಹಿತರೆ, ಅವ್ರು ಏನು ಆರ್ಯರಿದ್ರು, ಸ್ವಾಮಿ ದಯಾನಂದ ಸರಸ್ವತಿ ಇಲ್ಲ, ಇವರು ಹ್ಞೂ ಈ ಕಡೆ ವಾಯುವ್ಯ ಭಾರತದಿಂದಲ್ಲ, ಇವರು ಟಿಬೆಟ್ದಿಂದ ಬಂದರು ಅಂತ ಹೇಳ್ತಾರೆ. ಮತ್ತು ಬಾಲಗಂಗಾಧರ ತಿಲಕರು ಇವರು ಉತ್ತರ ಧ್ರುವದಿಂದ ಬಂದರು ಅಂತ ಹೇಳ್ತಾರೆ. ಮ್ಯಾಕ್ಸ್ ಮುಲ್ಲರ್ ಇವರು ಮಧ್ಯ ಏಷ್ಯಾದವರು ಅಂತ ಹೇಳ್ತಾರೆ. ಪ್ರೊಫೆಸರ್ ಮ್ಯಾಕ್ ಡೊನಾಲ್ಡ್ ಇವರು ಆಗ್ನೇಯ ಏಷ್ಯಾದಿಂದ ಅಂತ ಹೇಳ್ತಾರೆ. Doctor C A C Das ಅವರು ಪಂಜಾಬ್ ಅಂತ ಹೇಳ್ತಾರೆ. ರಾಜಬಲಿ ಪಾಂಡೆ ಅವರು ಮಧ್ಯ ಭಾರತ ಅಂತ ಹೇಳ್ತಾರೆ. ಲಕ್ಷ್ಮೀಧರ್ ಶಾಸ್ತ್ರಿ ಅವರು ಹಿಮಾಲಯ ತಪ್ಪಲು ಪ್ರದೇಶದಿಂದ ಬಂದ ಅಂತ ಹೇಳ್ತಾರೆ. ಎಲ್ ಡಿ ಖಾಲ್ ಕಾಶ್ಮೀರದಿಂದ ಬಂದಿರ್ತಾರೆ. ಈ ಥರ ಎಲ್ಲಾನು ನೆನ್ಪಿಟ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ಸ್ನೇಹಿತರೆ, ಒಂದು ಮೂರರಿಂದ ನಾಲ್ಕನ್ನ ಅದ್ರ ನೆನ್ಪಿಟ್ಕೊಳ್ರಿ. ಅದ್ರ ಮ್ಯಾಗ ಏನು ಬರ್ತದ, ಹೊಂದಿಸಿ ಬರೀರಿ ಬರ್ತದ ನೋಡ್ರಿ ನಿಮಗೆ. ಹೊಂದಿಸಿ ಬರೀರಿ, ಅವಾಗ ಭಾಳ ಈಸಿ ಆಗ್ತದೆ. ಒಂದು ನಾಲ್ಕು ಗೊತ್ತಿದ್ರು ಸಹ ನೀವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸ್ನೇಹಿತರೆ, ಆರ್ಯರೇ ಆರ್ಯರು ಅಥವಾ ಆರ್ಯರ ಅಂದ್ರೆ ಏನ? ಆರ್ಯರು ಒಂದು ನಿಮಿಷ.
Yes, focus on this particular matter. ಆರ್ಯರು, ಆರ್ಯ ಅಂದರೆ ಕುಲೀನ ಅಥವಾ ಒಡೆಯ ಅಥವಾ ಕೃಷಿ ಅವಲಂಬಿತ ವ್ಯಕ್ತಿ ಎಂದರ್ಥ. ಈ ಪದದ ಅರ್ಥ ವಿಷಯ ಕೇಳಾರ, ನಮ್ಮ ಪಿ ಸಿ ಫೇವರೇಟ್ ಕ್ವಶನ್ ರೀ. ಆರ್ಯರು ದ್ರಾವಿಡರಿಗಿಂತ ಸಾಕಷ್ಟು ಭಿನ್ನವಾಗಿದ್ದರು. ಅವರು ಶುಭ್ರವರ್ಣದ ಸದೃಢ ಮೈಕಟ್ಟಿನವರು. ವೈದಿಕ ಸಂಸ್ಕೃತಿಯನ್ನು ಅಭ್ಯಸಿಸಿ ಆರ್ಯರ ಪವಿತ್ರ ಗ್ರಂಥಗಳಾದ ವೇದಗಳು ಮೂಲಾಧಾರಗಳಾಗಿವೆ. ವೇದ ಎಂಬ ಶಬ್ದವು ಸಂಸ್ಕೃತದ ವಿಂದ್ ಎಂಬ ವೇದ ಎಂಬ ಶಬ್ದವು ಇಲ್ಲಿ ಕ್ವಶನ್ ಆಗಿದ್ದಾರೆ. ಇದು ಇಲ್ಲೇನು ಹೇಳಕತ್ತಿ ನೋಡ್ರಿ, ಪರ್ಟಿಕ್ಯುಲರ್ ಇಲ್ಲಿ ಫೋಕಸ್ ಮಾಡ್ರಿ. ವೇದ ಎಂಬ ಶಬ್ದವನ್ನು ಸಂಸ್ಕೃತದ ಮೂಲದ ವಿಂದ್ ಎಂಬುದರಿಂದ ಪಡೆಯಲು, ವಿಂದ್ ಎಂದರೆ ಜ್ಞಾನ ಎಂದರ್ಥ. ವೇದ ಎಂಬ ಶಬ್ದವು ಸಂಸ್ಕೃತದ ವಿಂದದಿಂದ ಬಂದದ. ವಿಂದ್ ಎಂದರೆ ಜ್ಞಾನ ಎಂದರ್ಥ. ಪ್ರಮುಖವಾಗಿ ನಾಲ್ಕು ವೇದಗಳನ್ನು ರಚಿಸ್ಯಾರ. ಅವುಗಳೆಂದರೆ ಒಂದು ಋಗ್ವೇದ, ಹಳೆಯ ವೇದ, ಅತ್ಯಂತ ಹೆಚ್ಚು ಕ್ವಶನ್ ಆಗಿದೆ. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳು. ಪ್ರಮುಖವಾಗಿ ನಾಲ್ಕು ವೇದಗಳದಾವ. ನೀವು ಫೋಕಸ್ ಮಾಡ್ರಿ, ನಾಲ್ಕು ವೇದಗಳು ಒಂದೊಂದಕ್ಕೆ ಫೇಮಸ್ ಅದಾವ. ಓಕೆ, ಋಗ್ವೇದವನ್ನು ಮೊದಲು ರಚಿಸಲಾಯಿತು, ಆದ್ದರಿಂದ ಹಳೆಯ ವೇದ. ಈ ಅವಧಿಯನ್ನು ಪೂರ್ವ ವೇದ ಕಾಲ ಅಥವಾ ಋಗ್ವೇದದ ಕಾಲ ಅಂತ ಕರೀತಾರೆ. ಉಳಿದ ಮೂರು ವೇದಗಳಾದ ಯಜುರ್ವೇದ ಆಗಿರ್ಬೋದು, ಸಾಮವೇದ ಆಗಿರ್ಬೋದು, ಅಥರ್ವಣ ವೇದಗಳು. ಒಂದು ಯಜುರ್ವೇದ ಆಗಿರ್ಬೋದು, ಸಾಮವೇದ ಆಗಿರ್ಬೋದು, ಅಥರ್ವಣ ವೇದಗಳು ಅನಂತರ ನಂತರ. ಆದ್ದರಿಂದ ಉತ್ತರ ವೇದ ಕಾಲ. ಪ್ರಮುಖವಾಗಿ ಎರಡು ಕಾಲಗಳ ಬಂದು ಫೋಕಸ್ this, ಒಂದು ಪೂರ್ವ ವೇದ ಕಾಲ, ಇನ್ನೊಂದು ಉತ್ತರ ವೇದ ಕಾಲ. ಎರಡು ಕಾಲಗಳು ಬಂದವು ನೋಡ್ಕೊಡ್ರಿ. ಇನ್ನು ಇವರ ಲಕ್ಷಣಗಳನ್ನು ನೋಡುವುದಾದರೆ ರಾಜಕೀಯ ಸ್ಥಿತಿ ಸ್ವಲ್ಪ ಕ್ವಶನ್ ಆಗ್ತದೆ, ಒಂದು ಎರಡು ಮೂರು ಪಾಯಿಂಟ್ ಹೇಳಿ ಮುಗಿಸೋಣ್ರಿ. ಆರ್ಯರು ಬುಡಕಟ್ಟು ಕ್ರಮೇಣ ನೆಲೆಸಿದ ಬುಡಕಟ್ಟುಗಳು, ಬುಡಕಟ್ಟುಗಳಲ್ಲಿ ಜನ್ ಜನಗಳೆಂದು ಕರೆಯಲಾದ. ಬುಡಕಟ್ಟಿನ ಮುಖ್ಯಸ್ಥನನ್ನು ರಾಜನತ್ ಕರೀತಾರೆ. ಇದನ್ನು ಸ್ವಲ್ಪ ಮುಖ್ಯ ಇಂಪಾರ್ಟೆಂಟ. ಬುಡಕಟ್ಟಿನ ಮುಖ್ಯಸ್ಥನನ್ನು ಏನು ಕರಿತಾರೆ? ರಾಜನತ್ ಕರಿತಿದ್ದಾರೆ, ಸಾಕು. ಓಕೆ, ಗ್ರಾಮದ ಮುಖ್ಯಸ್ಥನಿದ್ದ ವಿಸ್ಪತಿ ಕೆಲವು ಗ್ರಾಮಗಳ ಉಸ್ತುವಾರಿ ಇದ್ದ. ಬುಡಕಟ್ಟಿನ ರಕ್ಷಣೆ ಮಾಡುವುದಾಗಿತ್ತು ಮತ್ತು ಇದಕ್ಕಾಗಿ ಜನರಿಂದ ಕಪ್ಪು ಕಾಣಿಕೆಗಳನ್ನು ಪಡಿತ. ಇದು ನೋಡ್ರಿ, ಸಭಾ ಅಂದರೆ ಹಿರಿಯರ ಗುಂಪು, ಸಭಾ ಎಂದರೆ ಹಿರಿಯರ ಗುಂಪು ಮತ್ತು ಸಮಿತಿ ಎಂದರೆ ಪರಿಣಿತರ ಗುಂಪು. ಸಭಾ ಸಭಾ ಎಂದರೆ ಹಿರಿಯರ ಗುಂಪು, ಸಮಿತಿ ಎಂದರೆ ಪರಿಣಿತರ ಗುಂಪು. ಇಷ್ಟು ಇಂಪಾರ್ಟೆಂಟ್ ಆಗ್ತದ, ಹೌದಲ್ರಿ? ಇಷ್ಟು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಹೋಗೋಣ. ಆದ ನಂತರ ಇದು ಇದೇನೈತಿಲ್ಲ, ಇದು ಪೂರ್ವ. ಇನ್ನು ಬರೋದು ಇನ್ನು ಉತ್ತರ ವೇದ ಕಾಲದ ಜನಗಳು ಪ್ರಬಲ ಜನಗಳು ಜನಗಳು ಅದೇನು ಮುಖ್ಯಸ್ಥ ರಾಜ್ಯಗಳಾಗಿ ಪರಿವರ್ತನೆಗಳು, ರಾಜ್ಯಗಳು ಪ್ರಾಂತ್ಯಗಳಾಗು, ಪ್ರಾಂತ್ಯಗಳಿದ್ದು ಗೋಪುಗಳು, ಗೋಪುಗಳಿದ್ದು ವಿಷಯಗಳು, ವಿಷಯಗಳಿದ್ದು ಗ್ರಾಮಗಳಾಗಿ ಹಿಂಗೆಲ್ಲ ಆಗಕತ್ತು. ಅವಾಗ ಏನಾಯ್ತು? ಕುರು, ಪಾಂಚಾಲ, ಕಾಶಿ, ವಿದೇಹ ಇಂತಾದ ಹಲವಾರು ರಾಜ್ಯಗಳು ಬಂದು ಅವಾಗ ರಾಜ ಇಲ್ಲಿ ರಾಜ ಬಂದ, ಮಹಾರಾಜ ಬಂದ, ರಾಜಾದಿರಾಜ, ಏಕರಾಟ, ವಿರಾಟ, ಸಾಮ್ರಾಟ, ಚಕ್ರವರ್ತಿಯ ಒಂದು ಆಯಿತು. ಇಲ್ಲಿ ಏನಾಯಿತು? ಅಧಿಕಾರಕ್ಕೆ ದಾಹ ಶುರುವಾಯಿತು, ಹೊಡೆದಾಡಕ್ಕೆ ಶುರು ಮಾಡ್ರು ಜನರ. ಆದ್ದರಿಂದ ಯಾರು ಹೆಚ್ಚು ಬಲಿಷ್ಠರಾಗಿರ್ತಾರ ಅವರು ಪ್ರಮುಖರಾಗಿ ರಾಜರಾಗ್ತರು. ಇವಾಗ ಕಾಲ್ದಳ ಹುಟ್ಟಿತು, ಗಜದಳ ಹುಟ್ಟಿತು. ಒಂದು ನಿಮಿಷ ರೀ.
ಇವಾಗಲೇ ಕಾಲ್ದಳ, ಅಶ್ವದಳ, ಎಲ್ಲ ದಳಗಳು ಹುಟ್ಟಿ ಕಟ್ಟ ಹೊಲಸು ಹೋಗ್ಬಿಡ್ತಾರೆ. ರೌಡಿಜಮ್ ಹುಟ್ಟರು, ಎಲ್ಲ ಜಟಿಲಗಳಾಗಕತ್ತು. ವೇದಗಳು ಎಲ್ಲ ಉತ್ತರ ವೇದ ಹೆಂಗಿತ್ತು, ಜಟಿಲಗಳಿದ್ದು, ಎಲ್ಲ ಸಂಸ್ಕೃತ ಕೆಲವರು ಬರ್ತಿತ್ತು, ಕೆಲವರು ಬರ್ತಿಲ್ಲಾಗಿತ್ತು. ಇಲ್ಲೆಲ್ಲ ಒಂದು ಬಿಲ್ಲಗಳು ಬಂದು, ಬಾಣಗಳು ಬಂದು, ಖಡ್ಗಗಳು ಬಂದು, ಬರ್ಚಿ, ಗದೆಗಳು, ಕೊಡಲಿಗಳು ಇವೆಲ್ಲ ಬರುವುದರಿಂದ ಎಲ್ಲರ ನಡುವೆ ಮೋಸ, ಸುಳ್ಳು ಶುರುವಾಗಿ ಬಿಡಿತು ಉತ್ತರ ವೇದ ಕಾಲದಲ್ಲಿ. ಗಮನಿಸಿ. ಹಾಗಂತ ಇವರ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು ಸ್ನೇಹಿತರ? ಅವಿಭಕ್ತ ಕುಟುಂಬ ಪ್ರಮುಖವಾಗಿತ್ತು. ಇವ್ರದ್ದು ಪಿತೃ ಪ್ರಧಾನ ಕುಟುಂಬವಾಗಿತ್ತು. ಅವನ ಏನ ಪುರುಷ ಇರ್ತಾನ್ರಿ, ಅಂದ್ರೆ ಕುಟುಂಬದ ಹಿರಿಯ ಅಥವಾ ಪ್ರಮುಖವಾದ ವ್ಯಕ್ತಿಗೆ ಕುಲಪತಿ ಅಂತ ಕರಿತಿದ್ರು, ಕುಲಪತಿ ಅಥವಾ ಗೃಹಪತಿ ಅಂತ ಕರಿತಿದ್ರು. ಇಲ್ಲಿ ಏಕಪತಿತ್ವ ರೂಢಿಯಲ್ಲಿತ್ತು, ಬಹುಪತಿತ್ವ ರಾಜವಂಶಕ್ಕೆ ಸೀಮಿತ ಇತ್ತು. ವಿಧವಾ ಪುನರ್ವಿವಾಹ ಅಸ್ತಿತ್ವದಲ್ಲಿತ್ತು. ಶಬಾಷ್, ವಿಧವಾ ಪುನರ್ವಿವಾಹ ಅಸ್ತಿತ್ವದಲ್ಲಿತ್ತು. ಮಹಿಳೆಯರಿಗೆ ಉನ್ನತ ಸ್ಥಾನವಿತ್ತು. ಆದ್ದರಿಂದ ಇಲ್ಲಿ ಮಹಿಳೆಯರು ಸಹ ಎಜುಕೇಶನ್ ಮಾಡಿದಾರೆ. ಅವರ ಪ್ರಮುಖವಾದ ಒಂದು ನಾಲ್ಕೈದು ಹೆಸರು ಇರುತ್ತೆ ನೋಡ್ರಿ. ಒಂದು ವಿಶ್ವಾವರ ಆಗಿರ್ಬೋದು, ಘೋಷ ಆಗಿರ್ಬೋದು, ಅಪೋಲ ಆಗಿರ್ಬೋದು. ಇವರೆಲ್ಲ ಹಲವಾರು ಶ್ಲೋಕಗಳನ್ನು ಕಲಿತರು. ಇವರ ಏನ ಕೆಲಸ ಮಾಡ್ತಾರ ಅಂದ್ರೆ ಸಾಮಾಜಿಕ ವರ್ಣಗಳಾದ ಚತುರ್ವರ್ಣಗಳು ಸಹ ಇಲ್ಲಿದ್ದು, ಬ್ರಾಹ್ಮಣ ಇದ್ದರು, ಕ್ಷತ್ರಿಯ, ವೈಶ್ಯ, ಶೂದ್ರ ವೃತ್ತಿಗಳನ್ನು ಬದಲಾಯಿಸುವುದರೊಂದಿಗೆ ಜನರು ವರ್ಣಗಳನ್ನು ಬದಲಾಯಿಸಲಾಯಿತು. ಈ ವರ್ಣಗಳಲ್ಲಿ ಚಲನಶೀಲತೆ ಇತ್ತು ಸ್ನೇಹಿತರ. ಆದ ನಂತರ ಉತ್ತರ ವೇದ ಕಾಲಕ್ಕೆ ಬರುವುದು, ಅದೆಲ್ಲ ಹೇಳಿದ್ದು ಪೂರ್ವವೇದ ಕಾಲ. ಇನ್ನು ಬರುವುದು ಉತ್ತರ ವೇದ ಕಾಲಕ್ಕೆ ಬಂದರೆ ಬಹುಪತ್ನಿತ್ವ ಮತ್ತು ಬಹುಪತಿತ್ವವು ಬಂದವು. ಮಹಿಳೆಯರ ಸ್ಥಾನಮಾನ ಕ್ಷೀಣಿತು, ಇಲ್ಲೇ ಗೊತ್ತಾಗ್ತದೆ. ಬಹುಪತ್ನಿತ್ವ ಬಹುಪತಿತ್ವ ಅದಲ್ಲಿ ಮಹಿಳೆಯರ ಸ್ಥಾನಮಾನ ಕ್ಷೀಣಿತು. ಉನ್ನತ ವರ್ಗದ ಮಹಿಳೆಯರು ಮಾತ್ರ ಉಚ್ಚ ಸ್ಥಿತಿಯಲ್ಲಿದ್ದರು. ಮಹಿಳೆಯರು ಮೊದಲಿಗೆ ತಂದೆ, ಮಹಿಳೆಯರು ಮೊದಲಿಗೆ ತಂದೆ, ಗಂಡ ಅಥವಾ ಮಗನ ರಕ್ಷಣೆಯಲ್ಲಿ ಇರಬೇಕಾಗಿತ್ತು. ಇಲ್ಲ ಏನಾಗ್ತೈತೆ ಯಾರಿಗೂ ಗೊತ್ತಿಲ್ಲ. ಈಗೂ ಅಂತವ ಕರೆಂಟ್ಲಿ ಟ್ರೆಂಡಿಂಗ ಭಾಳ ನಡೆಯತ್ತವ. ಒಳ್ಳೇದನ್ ಕಾಲ ಸ್ನೇಹಿತರದ. ಇನ್ನು ಎಲ್ಲಿ ಹೋಗಿ ನಿಂದಿರ್ತದೆ ನೋಡ್ಬೇಕಾಯ್ತು. ಜಾತಿ ಪದ್ಧತಿ ಅನುವಂಶಿಕವಾಗಿತ್ತು. ಜಾತಿ ಪದ್ಧತಿ ಅನುವಂಶಿಕವಾಗಿತ್ತು. ವೈಶ್ ವೈಶ್ಯರು, ಶೂದ್ರರು ಹೋಲಿಸಿದರೆ ಬ್ರಾಹ್ಮಣರು ಮತ್ತು ಕ್ಷತ್ರಿಯರು ಉನ್ನತ ಸ್ಥಾನಮಾನದಲ್ಲಿ ಬಿದ್ದರು. ವ್ಯಕ್ತಿಯೊಬ್ಬನ ಜೀವನ ನಾಲ್ಕು ಹಂತಗಳಾಗಿ ವಿಂಗಡಣೆ ಮಾಡಿದರು. ಪ್ರತಿಯೊಬ್ಬನ ಹಂತಗಳು ನಾಲ್ಕು ಜೀವ. ಒಂದು ಬ್ರಹ್ಮಚರ್ಯ ಶಿಕ್ಷಣದ ಅವಧಿ, ಎರಡನೇದು ಗೃಹಸ್ಥ ವೈವಾಹಿಕ ಜನ, ವಾನಪ್ರಸ್ಥ ಜ್ಞಾನಕ್ಕಾಗಿ ಕಾಡಿಗೆ ತೆರಳುವುದು, ಸನ್ಯಾಸಿ ವೈರಾಗ್ಯ ಆಗಿ ಸತ್ತು ಬಿಡುದ್ರಿ. ಇವ್ರು ಏನೇನು ತಿಂತಾರೆ ನೋಡ್ರಿ, ಗೋಧಿ, ಅಕ್ಕಿ, ಬಾರ್ಲಿ, ತರಕಾರಿ, ಹಣ್ಣು ಹಂಪಲುಗಳು, ಹಾಲು ಎಲ್ಲವನ್ನು ಸೇವನೆ ಮಾಡ್ತಿದ್ರು. ಮೀನು ಇತ್ತಿತ್ತು, ಮಾಂಸನ ತಿಂತಿದ್ರು, ಹಬ್ಬ ಹರಿದಿನ ಎಲ್ಲ ಮಾಡ್ತಾರೆ. ಆರ್ಯರು ನೋಡ್ರಿ ಹತ್ತಿಯನ್ನು ಬರ್ತಿ ಹತ್ತಿ ಮತ್ತು ಉಣ್ಣೆಯಿಂದ ತಯಾರಿಸಿದ ಉಡುಪುಗಳನ್ನ ಧರಿಸಿದ್ರು. ಇವರಿಗೆ ಚಿನ್ನ, ಬೆಳ್ಳಿ, ಕಂಠಹಾರ, ಕಿವಿಯೋಲೆ, ಉಂಗುರು, ಕೈಕಡಗ ಎಲ್ಲದರ ಬಗ್ಗೆ ನಾಲೆಜ್. ಸ್ತ್ರೀಯರು ವಿವಿಧ ಶೈಲಿಗಳಲ್ಲಿ ಬಂಡೆಗಳನ್ನು ನಡೀತಿದ್ದಾರೆ. ಅಂದ್ರೆ ಬೇರೆ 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 ಟೈಪ್ಗಳು ಇದ್ವು ಅಲ್ಲಿ. ಇವರ ಪ್ರಮುಖವಾದ ಕ್ರೀಡೆಗಳು ನೋಡ್ರಿ, ಒಂದು ಜೂಜಾಡೋದು, ರಥ ಓಡಿಸುವುದು, ಕುದುರೆ ಓಡಿಸುವುದು, ಸಂಗೀತ, ನೃತ್ಯ, ಅವರ ವಿವಿಧ ರೀತಿಯ ಮನೋರಂಜನೆ, ನಗಾರಿ, ದುಂಬಿ, ವೀಣೆ, ಕೊಳಲು ಆ ಕಾಲದ ಪ್ರಮುಖ ಸಂಗೀತ ವಾದ್ಯಗಳಾಯಿತು.
ಇಷ್ಟು ಪ್ರಮುಖವಾಗಿ ಇವರದ್ದು ನೋಡ್ರಿ. ಇನ್ನು ಆರ್ಥಿಕ ಸ್ಥಿತಿಗೆ ಹೋಗಿದ್ರ ಮೊದಲ ಋಗ್ವೇದದ ಕಾಲದಲ್ಲಿ ಹಳ್ಳಿಗಳಲ್ಲಿ ವಾಸಿಸಿದ್ದ ಕೃಷಿ ಅವರ ಪ್ರಮುಖ ಕಸುಬಾಗಿತ್ತು. ಕೃಷಿ ಅಗ್ರಿಕಲ್ಚರ್ ಬೇಸ್ಡ್ ಇದ್ದರು. ಆದ ನಂತರ ನಂತರ ಇವರು ಉಳುಮೆ ಭೂಮಿಯನ್ನು ಕ್ಷತ್ರ ಎಂದು ಕರೀತಿದ್ರು. ಉಳುಮೆಯ ಭೂಮಿಯನ್ನು ಕ್ಷೇತ್ರ ಎಂದು ಕರಿತಿದ್ರು. Favourite questions. ಮರೆಗೆಲಸ ಗೊತ್ತಿತ್ತು, ಕುಂಬಾರಿಕೆ ಗೊತ್ತಿತ್ತು, ನೇಕಾರಿಕೆ ಗೊತ್ತಿತ್ತು, ಇವರಿಗೆ ಹಲವಾರು ಪದ್ಧತಿಗಳನ್ನು ಗೊತ್ತಿತ್ತು. ಆದ ನಂತರ ಉತ್ತರ ವೇದಕ್ಕೆ ಜಿಗಿದರಂದ್ರೆ ಟನಕತ್ ಉತ್ತರ ವೇದಕ್ಕೆ ಜಿಗಿದಾದ್ರ ಸ್ನೇಹಿತರ. ಉತ್ತರದ ಹಳ್ಳಿಗಳ ಬಿಟ್ಟು ನಗರಕ್ಕೆ ಬಂದರು. ಹಸ್ತಿನಾಪುರ ಹುಟ್ಟಿತು, ಇಂದ್ರಪ್ರಸ್ಥ ಹುಟ್ಟಿತು, ಕೌಸಂಬಿ ಹುಟ್ಟಿತು. ಕೃಷಿ ಪ್ರಮುಖ ಉದ್ಯೋಗವಾಗಿ ಮುಂದುವರಿತು. ಪಶುಪಾಲನೆ ಬತ್ತು, ವ್ಯಾಪಾರ ಮತ್ತಿತರ ಹಲವಾರು ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡಕತ್ತರು. ಅಟ್ಟೆ ಅಲ್ಲದೆ ಕೃಷಿ ಬತ್ತು, ಕೃಷಿ ಒಳಗೆ ಹತ್ತಿ, ರೇಷ್ಮೆ ಮುಂತಾದವನ್ನು ಬಿಡಿಸಿದ್ರು. ಒಂದು ಚಿನ್ನದ ತುಣುಕು ಕೂಡ ಇವರಲ್ಲಿ ಲಭ್ಯವಾಯಿತು. ಅದೊಂದು ವಸ್ತು ವಿನಿಮಯ ಪದ್ಧತಿಯಾಗಿ ಮುಂದೂ ಸಹ ಬರಿತು. ಇದು ನೀವು ಗಮನಕ್ಕೆ ತೆಗೆದುಕೊಳ್ಳುವ ಅಂಶ. ಇನ್ನು ಧಾರ್ಮಿಕ ಸ್ಥಿತಿ ನೋಡಬೇಕಾದ್ರೆ ವೈದಿಕ ಧರ್ಮವು ಸನಾತನ ಧರ್ಮ, ಹಿಂದೂ ಧರ್ಮ, ಬ್ರಾಹ್ಮಣ ಧರ್ಮ ಇವತ್ತಿಗೆ ಇರುವುದು. ಕುಂಭಮೇಳ ದಿವಸ ಮಹಾ ಕುಂಭಮೇಳ ನಡೆಯಕತ್ತದ. ಅದ್ರ ಬಗ್ಗೆ ಸ್ವಲ್ಪ ಫೋಕಸ್, ಇದ್ರ ಬಗ್ಗೆ ಸ್ವಲ್ಪ ಫೋಕಸ್, ಬಟ್ ಪೇಪರ್ ಪಾಸ್ ಮಾಡೋ ಕಡೆ ಫೋಕಸ್. ಸನಾತನ ಧರ್ಮ, ಹಿಂದೂ ಧರ್ಮ, ಬ್ರಾಹ್ಮಣ ಧರ್ಮ ಇದು ಜಗತ್ತಿನ ಅತ್ಯಂತ ಪುರಾತನ ಧರ್ಮಗಳು ಒಂದು ಇಂದಿಗೂ ಆಚರಣೆಯಲ್ಲಿ. ಪೂರ್ವ ವೇದ ಕಾಲದ ಆರ್ಯರ ಪ್ರಕೃತಿಯನ್ನು ಆರಾಧಿಸುವ ಅವರಿಗೆ ಅನೇಕ ದೇವರುಗಳಲ್ಲಿ ಇಂದ್ರ ಆಗಿರ್ಬೋದು, ವರುಣ, ಅಗ್ನಿ, ವಾಯು, ಸೂರ್ಯ, ಪೃಥ್ವಿ, ಸೋಮ ಎಲ್ಲ ದೇವರ ಬಗ್ಗೆ ಅತಿಯಾದ ನಂಬಿಕೆಯನ್ನು ಅವರು ಹೊಂದಿದ್ರು. ಎಲ್ಲರನ್ನು ಅವರು ಪೂಜಿಸುತ್ತಿದ್ರು, ಅವರ ಬಗ್ಗೆ ಶ್ಲೋಕಗಳನ್ನ ಹೇಳ್ತಿದ್ರು. ಮಳಿ ಬರಲಿಕ್ಕೆ ಇಂದ್ರನ ಪೂಜೆ, ನಂತರ ವರುಣ, ಅಗ್ನಿ ಎಲ್ಲ ದೇವರಿಗೆ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಅವರು ಬಲಿಯನ್ನು ಸಹ ಕೊಡ್ತಿದ್ರು. ಬಲಿ, ಪ್ರಾಣಿ ಬಲಿಯಾಗಿರ್ಬೋದು, ಈ ರೀತಿಯಾಗಿ ಹಲವಾರು ಬಲಿಗಳ ಆ ಬಲಿಗಳನ್ನು ಸಹ ಕೊಡ್ತಿದ್ರು ಅನ್ನೋದನ್ನ ನೀವು ಗಮನಿಸಿದ್ರು. ಉತ್ತರ ವೇದ ಕಾಲಕ್ಕೆ ದೇವರುಗಳ ಸಂಖ್ಯೆ ಬಹುಪಟ್ಟು ಹೆಚ್ಚಿತು. ಅವಾಗ ಯಾರ್ಯಾರು ಹುಟ್ಟಿದ್ರು? ಮೂರ್ತಿ ಪೂಜೆ ಹುಟ್ಟಿತು. ಅವಾಗ ಹುಟ್ಟಿದವರು ಬ್ರಹ್ಮ ಹುಟ್ಟರು, ವಿಷ್ಣು ಹುಟ್ಟರು, ಮಹೇಶ್ವರ, ಗಣೇಶ್, ಕಾರ್ತಿಕೇಯ, ಪಾರ್ವತಿ, ಲಕ್ಷ್ಮಿ, ಕಾಳಿ, ದುರ್ಗಾ, ಇಲ್ಲ ನೀವು ಏನೇನಿದ್ರೆ ಎಲ್ಲ ದೇವರು ಹುಟ್ಟಿಬಿಟ್ರಲ್ಲಿ. ಅಷ್ಟೇ ಇಲ್ಲ, ಆಕಳನ್ನು ಪವಿತ್ರವೆಂದು ಪೂಜಿಸಿದ್ರು. ಇದು ಹಂಡ್ರೆಡ್ ಪರ್ಸೆಂಟ್ ಈಸಿ. ಆಕಳನ್ನು ಯಾರು ಪೂಜಿಸ್ತೀರಿ ಅವ್ರ ಮನೆ ಯಾವತ್ತು ಸದಾ ಕಾಲ ಖುಷಿ ಖುಷಿಯಾಗಿರುತ್ತೆ. ಆಕಳನ್ನು ಪವಿತ್ರ ಎಂದು ಪೂಜಿಸಿದ್ರು. ಅದರ ಹತ್ಯೆಯನ್ನು ನಿಷೇಧಿಸಲಾಯಿತು, ಗೋಹತ್ಯೆ ನಿಷೇಧ ಮಾಡಿದರು. ಬಟ್ ಇವತ್ತಿಗೆ ಕೆಲವರು ಅದನ್ನು ನಿಷೇ ನಿಷೇಧ ಮಾಡಿದ್ರು ಸಹ ಇನ್ನಾದರೂ ಗೋಹತ್ಯೆ ನಿಂತಿಲ್ಲ. ನೀವು ಸಹ ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡ್ರಿ. ನಾಳೆ ದೊಡ್ಡ ದೊಡ್ಡ ಆಫೀಸರ್ ಆಗೋಣ, ಆಫೀಸರ್ ಆಗಿ ಬರ್ರಿ. ಕಾಂಜಪ್ಪಿ ನೌಕರಿ ಒಟ್ಟ ಹಿಡ್ಯಾಕೋರು. ಶೂದ್ರ ಪೂಜೆ, ವಾಮಾಚಾರ, ಮಾಟ ಮಂತ್ರಗಳು ರೂಢಿಯಲ್ಲಿದ್ದವು. ವರ್ಣಗಳು, ಆಶ್ರಮಗಳು, ಪುರುಷಾರ್ಥಗಳು, ಅರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವೂ ಸಹ ಅವರಲ್ಲಿ ರೂಢಿಗಳಿದ್ದುದನ್ನು ನೀವು ನೋಡಿ. ನಂತರ ಇನ್ನು ಶಿಕ್ಷಣಕ್ಕೆ ಹೋದರೆ ಸ್ನೇಹಿತರ, ಎಜುಕೇಷನ್ ಆ್ಯಂಡ್ ಸೈನ್ಸ್, ಗುರುಕುಲ, ಪಾಠಶಾಲೆ, ಅಗ್ರ ಘಟಿಕೆಗಳಲ್ಲಿ ಶಿಕ್ಷಣ ನೀಡಲಾಗಿತ್ತು. ದೇವಾಲಯಗಳು ಕೂಡ ಶಿಕ್ಷಣ ಕೇಂದ್ರಗಳು. ಕಂಚಿ ಮತ್ತು ತಕ್ಷಶಿಲಾ ಪ್ರಮುಖವಾದ ವಿಶ್ವವಿದ್ಯಾಲಯಗಳಾಗಿದ್ದವು. ಇಲ್ಲಿ ಪುರುಷರಿಗಷ್ಟೇ ಇಲ್ಲದ ಇನ್ನು ಅಂದ್ರೆ ಮಹಿಳೆಯರಿಗೆ ಏನು ಉನ್ನತವಾದ ಸ್ಥಾನ ಇತ್ತು. ಅವಾಗ ಯಾರ್ಯಾರು ಕಲ್ತಾರಂದ್ರೆ ಗಾರ್ಗಿ ಅವ್ರು ಕಲ್ತಿದ್ದಾರೆ, ಮೈತ್ರೇಯಿ, ಶಾಶ್ವತ, ಲೋಪಮುದ್ರ ಮುಂತಾದ ಮಹಿಳೆಯರು ವಿದ್ವಾಂಸರು. ವೇದಗಳು, ಪುರಾಣಗಳು, ತತ್ವಶಾಸ್ತ್ರ, ಗಣಿತ, ಖಗೋಳ, ಜ್ಯೋತಿಷ್ಯ, ಔಷಧಶಾಸ್ತ್ರ, ತರ್ಕ ಎಲ್ಲದರ ಬಗ್ಗೆ ಹಲವಾರು, ರೇಖಾಗಣಿತ ಆಗಿರ್ಬೋದು, ಔಷಧಶಾಸ್ತ್ರ ಎಲ್ಲದರ ಬಗ್ಗೆ, ಸೂರ್ಯ, ಚಂದ್ರ, ಚಂದ್ರಗ್ರಹಣ, ಸೂರ್ಯಗ್ರಹಣ ಎಲ್ಲದರ ಬಗ್ಗೆ ಹಲವಾರು ನಾಲೆಜ್ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್.
ಒಂದು ನಿಮಿಷ ಸ್ನೇಹಿತರೆ, ಶಾರ್ಟ್ ಆ್ಯಂಡ್ ಸ್ವೀಟ್ನ ಬಗ್ಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಯಾವತ್ತು ನೋಡ್ತೀನೋ ಶಾರ್ಟ್ ಆ್ಯಂಡ್ ಸ್ವೀಟ್ ಇದು ಈ ಯೂಟ್ಯೂಬ್ ಚಾನಲ್ ಧ್ಯೇಯವಾಕ್ಯ ಮಾಡ್ಕೊಂಡು ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ವೈದಿಕ ಸಂಸ್ಕೃತಿಯ ಬಗ್ಗೆ ಹಿನ್ನೆಲೆಯಾಗಿರ್ಬೋದು, ಇತಿಹಾಸ ಆಗಿರ್ಬೋದು, ಆರ್ಯರ ಮೂಲಗಳಾಗಿರ್ಬೋದು, ಮೂಲ ಬಗ್ಗೆ ಯಾರ್ಯಾರು ಏನೇನು ಹೇಳಿದ್ರು ಎಲ್ಲವನ್ನು ವಿವರಾಗಿ ಹೇಳಿದ್ದೇವೆ. ಯಾರಿಗಡು ಐತಿ, ಯಾರ ಕೆ ಎಸ್ ಆಗಿರ್ಬೋದು, I A S ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ದೊಡ್ಡ ದೊಡ್ಡ ಹುದ್ದೆಗಳ ಕನಸು ಕಾಣತ್ತೀರಿ ಅವ್ರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ಇದರಲ್ಲಿ ಬರುವುದು ದೊಡ್ಡ ದೊಡ್ಡ ಹುದ್ದೆಗಳ ಮಾಹಿತಿಗಳಾಗಿರ್ಬೋದು. ಯಾವುದೇ ರೀತಿ ಕಾಂಜ ಪಂಜ ವಿಡಿಯೋ ಮಾಡಂಗಿಲ್ಲ, ನಾವು ಬಿಡ್ಸಾಕತ್ತಿದ್ವಿ. ಈಗ ಸೆಕೆಂಡ್ ಪಿ ಯು ಸಿ ನಮ್ಮ ಸ್ಟೇಟ್ ಸಿಲೆಬಸ್ ಉತ್ತಮವಾದ ಪುಸ್ತಕ. ಇದರಿಂದ ನೀವು ಏನಾದರೂ ಮಾಡೋದು, ಇದರಿಂದ ಹದಿಮೂರು ಕ್ವಶನ್ಗಳು ಬರ್ತಾವೆ. P C P C P S I ಬರುವ ಹಿಸ್ಟ್ರಿಯಿಂದ ಹದಿನೇಳು ಕ್ವಶನ್ ಅಥವಾ ಹದಿನೈದು ಕ್ವಶನ್, ಅದರಲ್ಲಿ ಹದಿಮೂರರಿಂದ ಹನ್ನೆರಡು ಕ್ವಶನ್ ಇದೇ ಪುಸ್ತಕದಿಂದ ಬರ್ತಾವ. ಇನ್ನು ಅಥವಾ ನೀವು ಹತ್ತು ಕ್ವಶನ್ ಬರ್ತಾವ ಅಂತ ಇಟ್ಕೊಳ್ರಿ ಸ್ನೇಹಿತರೆ. ಹತ್ತು ಅಂದ್ರೆ ಎಲ್ಲಿ ಹೋಯ್ತು ನೋಡ್ರಿ, ಹತ್ತು ಕ್ವಶನ್. ಇದನ್ನ ಏನಾದರೂ ನೀವು ಈ ಕ್ಲಾಸ್ ಸೀರೀಸ್ಗಳು ಚಂದಂಗೆ ಕೂತು ಕೇಳ್ರಿ, ಅಥವಾ ನಿಮ್ಮ ಹತ್ರ ಪುಸ್ತಕ ಇದ್ದು ಇದನ್ನು ಕೇಳಿ ಚಂದಂಗೆ ಓದ್ಕೊಂತಿದ್ದಾದಲ್ಲಿ ಹತ್ತು ಕ್ವಶನ್ಗಳನ್ನು ನೀವು ಕ್ರ್ಯಾಕ್ ಮಾಡಲು ಸಬಲರಾಗ್ತೀರಿ. ಆದ್ದರಿಂದ ನಿಮ್ಮ ಸ್ನೇಹಿತರ ಹತ್ರ ಅವ್ರಿಗೂ ಸಹ ವಿಡಿಯೋನ ಶೇರ್ ಮಾಡಿರಿ, ಅವರೊಂದು ನೀವೊಂದು ಒಳ್ಳೆಯದನ್ನು ಶೇರ್ ಮಾಡಿರಿ, ಅವರೊಂದು ಒಳ್ಳೆಯದನ್ನು ಶೇರ್ ಮಾಡ್ತಾರೆ. ಇಬ್ಬರು ಸೇರಿ ಒಂದಾಗಿ ಬೆಳೀರಿ, ಜಾಬನ್ನು ಹಿಡ್ರಿ, ನಿಮ್ಮ ಸ್ನೇಹಿತರನ್ನ ಒಟ್ಟಾಗಿ ಬರ್ರಿ, ನಿಮ್ಮ ಊರಿಗೆ ಬ್ರ್ಯಾಂಡಾಗಿ ಮೆರೀರಿ ಅಂತ ಹೇಳ್ತಾರೆ ಸ್ನೇಹಿತರ. ಇವತ್ತಿನ ಈ ಕ್ಲಾಸನ್ನು ಇಲ್ಲಿ ಮುಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಯಾರಿಗೆ ಏನಪ್ಪ ತೊಂದರೆ ಇದ್ರೆ ಸ್ನೇಹಿತರ ದಯವಿಟ್ಟು ಕಮೆಂಟ್ ಹಾಕ್ರಿ, ನಾವು ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ವಿಡಿಯೋನ ಮುಗಿಸ್ಕೊಡ್ತೀವಿ. ಎಷ್ಟರಷ್ಟಲ್ಲ ಸ್ನೇಹಿತರ, ಬೇರೆ ಬೇರೆ ಕ್ಲಾಸ್ಗಳನ್ನ ಸಹ ಮಾಡಲು ಪ್ರಯತ್ನ ಪಡ್ತೀವಿ ಸ್ನೇಹಿತರ. ನಮಗೆ ಆಸೆ ಬಂದ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನೀವು ನಮ್ಮನ್ನು ಬೆಳೆಸ್ರಿ, ನಿಮಗೆ ಬೇಕಾದ ಮಾಹಿತಿ ಇದರಲ್ಲಿ ದೊರೆತ ಸ್ನೇಹಿತರ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಭೇಟಿಯಾಗೋಣ ಸ್ನೇಹಿತರ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.